Hi guys, ಇವತ್ತು ಒಂದು ಬಿರಿಯಾನಿ ಆಫರ್ ನಡೀತಾ ಇದೆ, buy one get one free offer. So ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು ಅಂತ ಬಂದಿದ್ದೀವಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಗೈಸ್, ಇವತ್ತು ವೀಕೆಂಡಲ್ಲಿ ನಾವು ಹೊರಗಡೆ ಹೋಗಿದ್ವಿ. ಸೊ ಅಲ್ಲಿ ಬಿರಿಯಾನಿ ಆಫರ್ ಇತ್ತು ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಅಲ್ಲಿಗೆ ಹೋಗಲೇಬೇಕು ಅಂತ ಅಂದ್ಕೊಂಡೇನು ಇಂಟೆನ್ಷನಲ್ಲಿ ಹೋಗಲಿಲ್ಲ. ಹಂಗೆ ಆನ್ the way ಎಲ್ಲೋ ಹೋಗ್ತಿದ್ವಿ ಅಂತ ಅಂದ್ಬಿಟ್ಟು, ಇದು ಎಲ್ಲೋ ನೋಡಿದ್ದೀವಲ್ಲ ಅಂತ ಅಂದ್ಬಿಟ್ಟು ಅದ್ರ ಬಗ್ಗೆ ಕೇಳಿದ್ವಿ ಆ್ಯಡ್ ಅಂತ ಅಂದ್ಬಿಟ್ಟು ಹೋದ್ವಿ. ಸೊ ಅದು ಫಸ್ಟ್ ಫ್ಲೋರ್ಲಿರೋದು. ಸೊ ಲಿಫ್ಟಲ್ಲಿ ಹೋಗಬೇಕಾಯಿತು. ನಾನು ನಮ್ಮ ಮನೆಯವರಿಬ್ಬರೂ. ನಾವು ಮೊದಲೇ ಪ್ಲ್ಯಾನ್ ಮಾಡಿದಿದ್ರೆ ಅಟ್ಲೀಸ್ಟು ಫ್ಯಾಮಿಲಿಯವ್ರನ್ನೆಲ್ಲ ಕರ್ಕೊಂಡು ಹೋಗ್ಬೋದಿತ್ತು. ಫಸ್ಟ್ ನಾವು ನೋಡೋಣ, ಇದು buy one get one offer ಅಲ್ವಾ, ಸೊ ಯಾವ ಥರ ಫುಡ್ಡು ಮತ್ತು ಫುಡ್ ಕ್ವಾಲಿಟಿ ಮತ್ತು ಎಲ್ಲ ಹೇಗಿರುತ್ತೆ ಅಂತ ನೋಡೋಣ ಅಂತ ಹೋದ್ವಿ. ಸೊ ಆ್ಯಂಬಿಯನ್ಸ್ ಎಲ್ಲ ತುಂಬ ಚೆನ್ನಾಗಿತ್ತು. ನೋಡಿ, ಇದೇನೇ ಅಲ್ಲಿ ಮೆನು ಕೊಟ್ಟಿದ್ದು. ಎಸ್ಪೆಷಲಿ ಇದು ನೋಡಿ, ಪಿಜ್ಜಾ ಮತ್ತು ಬರ್ಗರು, ಅದು ಕೂಡ ಬೈ ಒನ್ ಗೆಟ್ ಒನ್ ಇತ್ತು. ಎಲ್ಲ ಥರದ ಬಿರಿಯಾನೀಸ್ಗಳು ಕೂಡ buy one get one offer ಇತ್ತು. ವೆಜ್ ಬಿರಿಯಾನಿ ಮತ್ತು ಚಿಕನ್ನು, ಎಗ್ಗು, ಮಟನ್ ಎಲ್ಲ ಥರ ಬಿರಿಯಾನಿನೂ ಅಷ್ಟೇ ಬೈ ಒನ್ ಗೆಟ್ ಒನ್. ನಾವು ಬೈ ಒನ್ ಗೆಟ್ ಒನ್ ಅಲ್ವಾ, ಕಡಿಮೆ ಕೊಡ್ಬೋದಾ ಅಂತಲೂ ಯೋಚನೆ ಮಾಡಿದೆ. ಬಟ್ ನೋಡಿ, ಇವಾಗ ಸರ್ವ್ ಮಾಡ್ತಾರಲ್ಲ ಅವಾಗ ಇಬ್ಬರಿಗೆ ನಿಜವಾಗ್ಲೂ ಮೂರು ಜನ ಹೋಗ್ಬಿಟ್ಟು ಎರಡು ಅಂದರೆ ಬೈ ಒನ್ ಗೆಟ್ ಒನ್ ತೊಗೊಂಡು ಮೂರು ಜನ ಹೋಗಬೇಕು. ಸೊ ಆವಾಗ ಅದು ಮೂರು ಜನಕ್ಕೆ ಕರೆಕ್ಟ್ ಆಗುತ್ತೆ ಅಂತ ಅನಿಸುತ್ತೆ. ಇಲ್ಲ ಅಂದರೆ ಅದು ತುಂಬಾ ಜಾಸ್ತಿ ಅಂತ ಅನಿಸುತ್ತೆ, ಹೆವಿ ಅಂತ ಅನಿಸುತ್ತೆ. ಸರ್ವಿಂಗು ಅಲ್ಲಿ ಯಾವ ರೀತಿ ಸರ್ವಿಸ್ ಎಲ್ಲ ತುಂಬ ಚೆನ್ನಾಗಿತ್ತು ಅಲ್ಲಿ. ಸೊ ನಮ್ಗೆ ಗೊತ್ತಿರಲಿಲ್ಲ, ನಾವು ಆ ಕಡೆನೇ ಓಡಾಡಿದ್ರು ಇಲ್ಲೊಂದು ರೆಸ್ಟೋರೆಂಟ್ ಇದೆ ಅಂತ ನಮ್ಗೆ ಗೊತ್ತಿರಲಿಲ್ಲ. ಅದು ಫಸ್ಟ್ ಫ್ಲೋರಲ್ಲಿ ಬೇರೆ ಇರೋದ್ರಿಂದ ಅಷ್ಟು ನಮಗೆ ಅದ್ರ ಬಗ್ಗೆ ಗೊತ್ತೇ ಇರಲಿಲ್ಲ ಆ್ಯಕ್ಚುಲಿ. ಅದ್ರ ಕೆಳಗಡೆ ಒಂದು ಚಿಕ್ಕ ಮಕ್ಕಳದೊಂದು ಬಟ್ಟೆದೊಂದು ಶಾಪ್ ಇದೆ. ನಾವು ಆಲ್ಮೋಸ್ಟ್ ಈ ಥರ ನಾನ್ ವೆಜಿಟೇರಿಯನ್ ಫುಡ್ ತೊಗೊಂಡಾಗ ಒಂದು ಸಾಫ್ಟ್ ಡ್ರಿಂಕ್ಸ್ ಆರ್ಡ್ರ್ ಮಾಡ್ತೀವಿ. ನಾನು ಜಾಸ್ತಿ ಕೋಕ್ ಪ್ರಿಫರ್ ಮಾಡೋದು, ಬಟ್ ಅಲ್ಲಿ ಕೋಕ್ ಇರಲಿಲ್ಲ, ಸೊ ಪೆಪ್ಸಿ ಆರ್ಡ್ರ್ ಮಾಡಿದ್ವಿ. ನೋಡಿ, ಆ್ಯಂಬಿಯನ್ಸ್ ಎಲ್ಲ ಚೆನ್ನಾಗಿತ್ತು. ಬಟ್ ನನಗನ್ಸಿದ್ದೇನು ಅಂದರೆ ಒಂದು ಲೈಟ್ ಮ್ಯೂಸಿಕ್ ಹಾಕಬೇಕಿತ್ತು ಅಂತ ನನಗನ್ನಿಸ್ತು. ಯಾಕೆಂದರೆ ಇನ್ನು ಮಿಕ್ಕಿದ ಎಲ್ಲ ರೆಸ್ಟೋರೆಂಟ್ಸಲ್ಲಿ ನಾವು ನೋಡಿರ್ತೀವಲ್ವ, ಇಲ್ಲಿ ಏನು ಮ್ಯೂಸಿಕ್ ಏನಿರಲಿಲ್ಲ, ಬಟ್ ಎಲ್ಲ ಸೈಲೆನ್ಸ್ ಆಗಿತ್ತು ಅಷ್ಟೇ. ನಾನು ಯಾವುದೇ ಹೋಟೆಲ್ಸು ರೆಸ್ಟೋರೆಂಟ್ಸ್ಗೆ ಹೋದರೆ ಆ ಸಿಂಕ್ ಏರಿಯಾಗೆ ಹೋಗೋಕ್ಕೆ ಬೇಜಾರು ನಿಜವಾಗ್ಲೂ ಹಾನೆಸ್ಟಾಗಿ ಹೇಳಬೇಕು ಅಂದರೆ. ನಮ್ಮ ಮನೆಯವರು ಹೋದರೆ ಜೊತೆಗೆ ನಾನು ಓಡೋಗಿ, ಅವರು ಟ್ಯಾಪ್ ಓಪನ್ ಮಾಡಿರ್ತಾರೆ, ನಾನು ಹಂಗೆ ಹ್ಯಾಂಡ್ ವಾಶ್ ಮಾಡ್ಕೊಂಡು ಬಂದ್ಬಿಡ್ತೀನಿ. ನಾನು ಕ್ಲೋಸ್ ಮಾಡಲ್ಲ, ಅವ್ರ ಕೈಲೇ ಕ್ಲೋಸ್ ಮಾಡಿಸ್ತೀನಿ.
ಬಟ್ ಇಲ್ಲ, ಆ ಥರ ಇರಲಿಲ್ಲ. ಫುಲ್ ನೀಟಾಗಿ ಕ್ಲೀನಾಗಿತ್ತು. ನಾವು ಅದಕ್ಕೆ ತಾನೇ ಪ್ರಿಫರ್ ಮಾಡಿದ್ವು. ಅಲ್ಲಿ ಆ ಜಾಗದಲ್ಲಿ ನಾವು ಊಟ ಮಾಡೋಕೆ ಹೋಗಿದ್ದು ಪ್ಲೇಸಲ್ಲಿ ನಾವು ಸುತ್ತಮುತ್ತ ಪ್ಲೇಸು ಕೂಡ ಚೆನ್ನಾಗಿರಬೇಕು, ಹೈಜೀನ್ ಆಗಿರಬೇಕು ಅಂತ. ನೋಡಿ ಬಿರಿಯಾನಿ ಎಷ್ಟು ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು ನಿಜವಾಗ್ಲೂ ಇದು ಜಾಸ್ತಿನೇ ಆಗೋಯ್ತು. ಎಸ್ಪೆಷಲಿ ನನಗೆ ನಮ್ಮ ಮನೆಯವ್ರು ಒಂದು ಮುಕ್ಕಾಲಷ್ಟು ತಿಂದರು, ನಾನು ಬರೀ ಅರ್ಧನೇ ಅಂತ ಅನಿಸುತ್ತೆ. ಇನ್ನು ಮಿಕ್ಕಿದ್ದು ನಾವು ನಾವು ಎಲ್ಲಾದರೂ ಹೋದ್ರೆ ತುಂಬ ಹೆವಿ ಅಂತ ಅನ್ಸ್ಬಿಟ್ರೆ ಅದನ್ನು ಒಂದರಲ್ಲಿ ಇಬ್ಬರು ಶೇರ್ ಮಾಡ್ಕೊಂಡು ಇನ್ನೊಂದು ಪಾರ್ಸಲ್ ತೊಗೊಂಬಿಡ್ತೀವಿ. ಪಾರ್ಸಲ್ ತೊಗೊಂಬಿಟ್ರೆ ಅಟ್ಲೀಸ್ಟ್ ಮನೆಯಲ್ಲಿ ಇರೋರು ಕೊಡ್ಬೋದು, ಅಥವಾ ಅವ್ರಿಗೆ ಇಲ್ಲ ಅಂದರೆ ಅಟ್ಲೀಸ್ಟ್ ಹೊರಗಡೆ ನಮ್ಮ ಮನೆ ಹತ್ರ ಇರೋದು ನಾಯಿಗಾದರೂ ತೊಗೊಂಡೋಗಿ ಹಾಕ್ಬೋದಲ್ವ. ಸುಮ್ಮನೆ ಇಲ್ಲಿ ಅರ್ಧಂಬರ್ಧ ಬಿಟ್ಬಿಟ್ಟು ಅಲ್ಲಿ ವೇಸ್ಟೇಜ್ಗೆ ಹಾಕೋದಕ್ಕಿಂತ. ಇದು buy one get one offer ಇದೆ ಅಂತಲೇ ಸ್ವಲ್ಪ ನಾನು ಚೆಕ್ ಮಾಡಿದೆ. ಅಂದರೆ ಅನ್ಸೆ ಅನ್ಸುತ್ತಲ್ವ ಎಷ್ಟು ಕೊಟ್ಟಿರ್ತಾರೋ, ನಾವು ಊಟ ಮಾಡ್ತಾ ಗೊತ್ತಾಗಲ್ಲ ಎಷ್ಟು ಪೀಸ್ ತಿಂದ್ವಿ ಅಂತ. ಒಂದು ಸರಿ ಚೆಕ್ ಮಾಡಿದೆ, ಇತ್ತು ಒಂದು ಫೋರ್ ಟು ಫೈವ್ ಪೀಸಸ್ ಇತ್ತು. ಎರಡು ಅವರಲ್ಲೂ ಒಂದೇ ಥರನೇ ಪೀಸ್ ಇದ್ದಿದ್ದು, ಯಾವುದ್ರಲ್ಲೂ ಏನು ಹೆಚ್ಚು ಕಡಿಮೆ ಇರಲಿಲ್ಲ. ಚೆನ್ನಾಗಿತ್ತು ಒಟ್ಟಿನಲ್ಲಿ, ನನಗಂತೂ ತುಂಬಾ ಇಷ್ಟ ಆಯಿತು. ಬಾಸ್ಮತಿ ರೈಸೇ ಯೂಸ್ ಮಾಡಿದರು. ಅದ್ರ ಜೊತೆ ರೈತ ಕೊಡ್ತಾರೆ. ನಮಗೇನು ಅಂತಂದರೆ ಅದ್ರ ಜೊತೆ ನಾವು ಕೇಳಿ ಇಸ್ಕೋತೀವಿ, ಅದ್ರ ಜೊತೆ ಸೇರ್ವಾ ಕೊಡ್ತಾರಲ್ಲ, ಅಥವಾ ಅದ್ರದ್ದು ಏನೋ ಒಂದು ಸ್ಟಾಕ್ ಅದನ್ನು ಇದು ಮಾಡಿರ್ತಾರಲ್ಲ, ಸೊ ಅದನ್ನು ನಾವು ಇಸ್ಕೋತೀವಿ. ನಮ್ಮ ಮನೆಯವರು ಅದು ಪ್ರಿಫರ್ ಮಾಡ್ತಾರೆ. ಇಲ್ಲಾಂದರೆ ಬೇರೆ ಯಾವುದಾದ್ರೂ ಗ್ರೇವೀಸ್, ಎಕ್ಸ್ಟ್ರಾ ಗ್ರೇವೀಸ್ ಇದ್ದರೆ ಅದನ್ನು ನಾವು ತೊಗೋತೀವಿ. ನನಗಂತೂ ತುಂಬ ಇಷ್ಟ ಆಯಿತು. ಬಟ್ ನನಗೆ ಈ ಥರ ಪ್ಲೇಸ್ಗೆ ಹೋದಾಗ ನಮ್ಮ ನಮ್ಮ ಫ್ಯಾಮ್ಲಿನೂ ಕರ್ಕೊಂಡು ಹೋಗಬೇಕಿತ್ತು ಅಂತ ಒಂದು ಅಳ್ಕಿರುತ್ತೆ. ಬಟ್ ನಾವು ಸುಮ್ಮನೆ ನೋಡೋಣ ಅಂತ ಹೋಗಿದ್ದಿದ್ದು, ಬಟ್ ಇಷ್ಟ ಆಯಿತು. ಇಷ್ಟ ಆದಾಗ ಕರ್ಕೊಂಡು ಹೋಗಬೇಕಿತ್ತು ಅಂತ ಅನಿಸುತ್ತೆ. ಅಕಸ್ಮಾತ್ ಚೆನ್ನಾಗಿಲ್ಲ ಅಂದಾಗ ಪರವಾಗಿಲ್ಲ ಬಿಡು, ಅವ್ರು ಬರ್ದೇ ಇರೋದೇ ಒಳ್ಳೇದಾಯಿತು, ಚೆನ್ನಾಗಿಲ್ವಲ್ಲ ಅಂತ ಅನಿಸುತ್ತೆ. ಯಾವಾಗಲಾದ್ರು ಒಂದೊಂದು ಸರಿ ವೀಕೆಂಡ್ಸಲ್ಲಿ ಆ ಟೈಮಲ್ಲಿ ಹೋಗೋದಷ್ಟೇ. ಇದು ಆ್ಯಕ್ಚುಲಿ ವೀಡಿಯೋ ಬರ್ತಿರೋ ಸಂಡೇ ನೋಡಿ, ಯಾರಾದರೂ ಹೋಗೋಂಗಿದ್ರೆ ಹೋಗಿದ್ದು ಬನ್ನಿ. ಇದಿರೋದು ಬಿ ಎಮ್ ಹ್ಯಾಬಿಟೇಟ್ ಮಾಲ್ ಇದೆಯಲ್ಲ ಮೈಸೂರಲ್ಲಿ, ಅದೇ ರೋಡಲ್ಲಿ ಬರುತ್ತೆ, ಗೋಲ್ಡನ್ ಕ್ವಿಲ್ ರೆಸ್ಟೋರೆಂಟ್ ಅಂತ ನೋಡಿ. ಆಮೇಲೆ ನಾವು ಸೇರ್ವಾ ಆರ್ಡ್ರ್ ಮಾಡಿದ್ವಿ. ಈ ಆಫರ್ ಎಷ್ಟು ದಿನ ಇರುತ್ತೋ ಇಲ್ವೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಾವು ಹೋಗಿದ್ದಾಗ ಹೇಳಿದ್ವಿ ಅಷ್ಟೇ. ನೋಡಿ, ನಾವು ಮಿಕ್ಕಿರೋದು ಅದನ್ನು ಪಾರ್ಸಲ್ ತೊಗೊಂಡು ಹೊರಗಡೆ ಎಲ್ಲಿಗಾದರೂ ಕೊಡ್ಬೋದು ಅಂದ್ಬಿಟ್ಟು. ಹ್ಯಾಂಡ್ ವಾಶ್ಗೆ ಫಿಂಗರ್ ಬೌಲ್ ಕೊಡ್ತಾರೆ, ಬಟ್ ನನಗೆ ಇದು ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ. ನಾನು ಮಾಮೂಲಿ ಸಿಂಕಲ್ಲಿ ಹ್ಯಾಂಡ್ ವಾಶ್ ಮಾಡ್ಕೊಂಡು ಇದರಲ್ಲಿ ಜಸ್ಟ್ ಲೆಮನ್ ಸ್ಕ್ವೀಸ್ ಮಾಡಿಕೊಂಡೆ ಅಷ್ಟೇ.
ಡ್ರೈ ಐಟಮ್ಸ್ ಆಗಿದ್ದರೆ ಬೇಕಾದ್ರೆ ನಾವು ಫಿಂಗರ್ ಬೌಲ್ ಯೂಸ್ ಮಾಡಿಕೊಂಡ್ರೆ ಪರವಾಗಿಲ್ಲ. ಈ ಥರದ್ದೆಲ್ಲ ನಾವು ನೀಟಾಗಿ ಹ್ಯಾಂಡ್ ವಾಶ್ ಹಾಕ್ಕೊಂಡು ವಾಶ್ ಮಾಡಿದ್ರೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್. ಇದು ಜಸ್ಟ್ ಒಂದು ಆ ಒಂದು ಜಿಡ್ಡು ಅಥವಾ ಅದು ಸ್ಮೆಲ್ ಹೋಗೋದಕ್ಕೆ ಅಂತ ಅಂದ್ಬಿಟ್ಟು ನಾನು ಲೆಮನ್ ಸ್ಕ್ವೀಸ್ ಮಾಡಿದ್ವಿ. ನೋಡಿ, ಇದೇನೇ ಫಸ್ಟ್ ಫ್ಲೋರಲ್ಲಿ ಗೋಲ್ಡನ್ ಸ್ಕ್ವಿಲ್ಸ್ ರೆಸ್ಟೋರೆಂಟ್ ಅಂತ. ಸೊ ಆಮೇಲೆ ಪೇಮೆಂಟ್ ಮಾಡಿದ್ವಿ. ಬಿಲ್ ಪೇಮೆಂಟ್ ಮಾಡಿದಾಗ ಜೊತೆಗೆ ಮಾಮೂಲಿ ಸೋಂಪು ಕೊಟ್ಟೆ ಕೊಡ್ತಾರಲ್ವ ಸ್ವೀಟು, ಸೊ ಅದನ್ನು ತೊಗೊಂಡು ಲಿಫ್ಟಲ್ಲೇ ಬಂದ್ವಿ. ಮನೆಯವ್ರು ನೀನು ಹೋಗಿರೋ, ನಾನು ಪೇಮೆಂಟ್ ಮಾಡ್ಬಿಟ್ಟು ಬರ್ತೀನಿ ಅಂತಂದರು. ಸೊ ನಾನು ಕೆಳಗಡೆ ಹೋಗಿ ಕಾರಲ್ಲಿ ಕೂತಿರೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ನೋಡಿ, ಪಾರ್ಸೆಲ್ ಮಾಡಿಸಿದ್ದು ಇಟ್ಕೊಂಡಿದ್ದೆ ಮಿಕ್ಕಿರೋದು. ಸುಮ್ಮನೆ ಅಲ್ಲಿ ಅವರು ಏನು ಮಾಡ್ತಾರೋ ನನಗೆ ಗೊತ್ತಿಲ್ಲ, ಬಟ್ ಸುಮ್ಮನೆ ಯಾಕೆ ನಮ್ಮದ್ರಲ್ಲಿ ಇಬ್ಬರಲ್ಲೂ ಸ್ವಲ್ಪ ಸ್ವಲ್ಪ ವೇಸ್ಟೇಜ್ ಥರ ಏನಕ್ಕೆ ಮಾಡೋದು ಅಂದ್ಬಿಟ್ಟು ನಾನು ಅದನ್ನು ಜಾಸ್ತಿನೇ ಇತ್ತು ಆ್ಯಕ್ಚುಲಿ ಹೇಳಬೇಕು ಅಂದರೆ, ಇನ್ನೊಬ್ರಿಗಾಗ ಅಷ್ಟೇ ಇತ್ತು. ಸೊ ಅದಕ್ಕೆ ತೊಗೊಂಬಿಟ್ಟೆ. ಸೊ ವರ್ತಿ ಅಂತ ಅನ್ನಿಸ್ತು ನಿಜವಾಗ್ಲೂ. ತ್ರೀ ಫಿಫ್ಟಿ ರುಪೀಸು ಒಂದು ಬಿರಿಯಾನಿಗೆ. ಸೊ ಒಂದು ತೊಗೊಂಡ್ರೆ ಇನ್ನೊಂದು ಫ್ರೀ. ಬಟ್ ಸಾಫ್ಟ್ ಡ್ರಿಂಕ್ಸೇ ಎಕ್ಸ್ಟ್ರಾ ಚಾರ್ಜ್ ಮಾಡ್ತಾರೆ ಅಂತ ಅನ್ನಿಸ್ತು ಈ ಥರ ರೆಸ್ಟೋರೆಂಟ್ಸಲ್ಲಿ. ಅದೇನೋ ಅದ್ರ ಬಗ್ಗೆ ನನಗೆ ಮಾಹಿತಿ ಕರೆಕ್ಟಾಗಿಲ್ಲ. ಎಕ್ಸ್ಟ್ರಾ ಟೆನ್ ಟೆನ್ ಚಾರ್ಜ್ ಮಾಡಿದರು. ಮತ್ತು ಇದನ್ನು ಪಾರ್ಸಲ್ಗೆ ಎಕ್ಸ್ಟ್ರಾ ಫಿಫ್ಟೀನ್ ರುಪೀಸ್ ಚಾರ್ಜ್ ಮಾಡಿದ್ರು. ಸೊ ಇದೆಲ್ಲ ಎಕ್ಸ್ಟ್ರಾ ಬಿಟ್ಟರು ಈಗ ಗೊತ್ತಾಗಿದೆ ಅಲ್ವಾ, ನೆಕ್ಸ್ಟ್ ಟೈಮ್ ಈ ಥರ ಏನು ಇದು ಮಾಡಬಾರ್ದು ಅಂತಂದರೆ ಅಟ್ಲೀಸ್ಟ್ ಇದಕ್ಕೆ ಬಿರಿಯಾನಿಗಾದ್ರೂ ತ್ರೀ ಫಿಫ್ಟಿ ರುಪೀಸ್ ಆಗೇ ಆಗುತ್ತೆ. ಅದು ಮಟನ್ ಬಿರಿಯಾನಿ ಕೊಡ್ಬೋದಲ್ವಾ, ಕೊಡ್ಬೋದು ಅಂತ ಅನಿಸುತ್ತೆ. ಯಾಕೆಂದರೆ ಬಾಸ್ಮತಿ ರೈಸ್ ಯೂಸ್ ಮಾಡಿದ್ದು. ನಾವು ಹೊರಗಡೆ ಮಟನ್ ಪಲಾವ್ ತಿನ್ನೋಕೆ ಹೋದ್ರೂ ಅಲ್ಲಿ ಟೂ ಫಿಫ್ಟಿ ರುಪೀಸ್ ಇರುತ್ತೆ. ಮಾಮೂಲಿ ರೈಸ್ ಯೂಸ್ ಮಾಡಿರ್ತಾರೆ, ಸೋನಾ ಮಸೂರಿ ಅಥವಾ ಮಾಮೂಲಿ ರೈಸು ಸೋನಾ ಮಸೂರಿ ಯೂಸ್ ಮಾಡಿರ್ತಾರೆ ಅಲ್ಲಿ. ಬಟ್ ಇಲ್ಲಿ ಏನಿಲ್ಲ, ನೋ ಪ್ರಾಬ್ಲಮ್, ಚೆನ್ನಾಗಿತ್ತು ಎಲ್ಲ. ಸೊ ಇದಾಗಿತ್ತು ಗೈಸ್ ಇವತ್ತಿನ ವ್ಲಾಗ್. ಯಾರ್ಯಾರು ಹೋಗಿಲ್ಲ ಅಂತಂದರೆ ಮೈಸೂರಲ್ಲಿರೋರು ಹೋಗಿ, ಆಫರ್ ಇದೆ, ಅದನ್ನು ಯುಟಿಲೈಸ್ ಮಾಡ್ಕೊಳ್ಳಿ. ಮನೆಯ ಜನಗಳೆಲ್ಲ ಹೋಗಿ ಒಂದು ಟೈಮ್ ಸ್ಪೆಂಡ್ ಮಾಡ್ಬೋದು. ಬರ್ಗರ್ ತೊಗೊಂಡ್ರು buy one get one free, pizza ತೊಗೊಂಡ್ರು ಬೈ ಒನ್ ಗೆಟ್ ಒನ್ ಇದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಮಾಡೋಣ. ಬಿ ಎಮ್ ಹ್ಯಾಬಿಟೈಟ್ ಮಾಲ್ ಹತ್ರ ಇರೋದಿದು ಗೋಲ್ಡನ್ ಕ್ವಿಲ್ ರೆಸ್ಟೋರೆಂಟ್ ಅಂತ, first floor. Bye, take care.